ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಪ್ರೋಮೋ ವಿಡಿಯೋದಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಪೂಜಾನ ಭಾಗ್ಯ ಕೇಳ್ತಾ ಇರ್ತಾರೆ, ಯಾಕೆ ಬಂದಾಗಿಂದ ಬೇಜಾರಲ್ಲಿ ಇದೆ, ಏನಾಯಿತು ಅಂತ ಹೇಳು ಪೂಜಾ ಅಂತ ಕೇಳ್ತಾ ಇರ್ತಾಳೆ ಭಾಗ್ಯ. ಆದರೆ ಈ ಕಡೆ ಏನೂ ಇಲ್ಲ ಅಕ್ಕ, ನಾ ಎಲ್ಲ ಕೂಡ ಸರಿ ಮಾಡೇ ಮಾಡ್ತೀನಿ ಅಂತ. ಏನು ಎಲ್ಲ ಕೂಡ ಸರಿ ಮಾಡ್ತೀನಿ ಅಂದರೆ ಏನಾಯಿತು ಅಂತ ಒಂದು ಸ್ವಲ್ಪ ಹೇಳಬಾರ್ದಾ ಅಂಥೇಳಿ ಭಾಗ್ಯ ಹೇಳ್ತಾ ಇರ್ತಾಳೆ. ಅದೆಲ್ಲ ನಿನಗೆ ಹೇಳಲ್ಲಕ್ಕ, ನಾನು ತುಂಬ ನಿನ್ನಷ್ಟೇ ಶಕ್ತಿಶಾಲಿ, ಹಾಗೆ ನಿನ್ನಷ್ಟೇ ಬುದ್ಧಿವಂತೆ ನಾನು ಕೂಡ ಅಂದ್ಕೊಂಡಿದ್ದೀನಿ ಅಕ್ಕ, ನಾನೇ ಎಲ್ಲವನ್ನು ಸರಿ ಮಾಡ್ತೀನಿ ಬಿಡಕ್ಕ, ಅದ್ರ ಬಗ್ಗೆ ನೀ ಏನು ಕೂಡ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ ಅಂತ. ಅದು ಆದರೆ ನಾನು ಮುಂದೆ ಏನು ಹೇಳೋದೇ ಇಲ್ವ, ನಿನಗೆ ಬಂದಿರೋ ಗಂಡು ಬೇಡ ಅನ್ನಲ್ಲ, ಅದಕ್ಕೇನಾದರೂ ನಿನಗೆ ಬೇಜಾರಾಯ್ತಾ ಪೂಜಾ ಅಂತ ಕೇಳ್ತಾರೆ. ಆ ಥರ ಏನಿಲ್ಲ ಅಕ್ಕ, ನನ್ನ ಜೀವನದಲ್ಲಿ ಯಾವತ್ತೂ ಕೂಡ ನೀನು ತಪ್ಪು ನಿರ್ಧಾರನ ತಗೊಳ್ಳಲ್ಲ ಅನ್ನೋದು ನನಗೂ ಗೊತ್ತು, ಹಾಗಾಗಿ ನಾ ಅದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳೋ ಬೇರೆ ವಿಷಯಕ್ಕೆ. ಏನು ಆಫೀಸಲ್ಲಿ ಏನಾದರೂ ಆಯಿತಾ ಅಂತ ಕೇಳ್ತಾಳೆ ಭಾಗ್ಯ. ಆಗಿರೋದನ್ನು ಎಲ್ಲ ಸರಿ ಮಾಡ್ತೀನಕ್ಕ, ನಾನು ನಿಮ್ಮ ತಂಗಿ ಅಂತ ಹೇಳಿಬಿಟ್ಟು ಪೂಜಾ ಹೇಳ್ತಾ ಇರ್ತಾಳೆ. ನೋಡೋಣ ಫುಲ್ ವಿಡಿಯೋದಲ್ಲಿ ಏನಾಗುತ್ತೆ ಅಂತ. Thank you for watching, keep support, thank you, bye.